ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಇತ್ತೀಚೆಗೆ ಒಂದು ಟ್ರೆಂಡ್ ಶುರುವಾಗಿದೆ. ಸಿನಿಮಾ ರಂಗದಲ್ಲಿ ಸ್ವಲ್ಪ ಅವಕಾಶ ಕಡಿಮೆ ಆಗ್ತಾ ಇದ್ದಂತೆ ಕಿರುತೆರೆಗೆ ಎಂಟ್ರಿ ಕೊಡೋರೇ ಹೆಚ್ಚಾಗ್ತಿದ್ದಾರೆ. ಕೆಲವರಿಗೆ ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ಆಫರ್ ಇದ್ರೂ ಕಿರುತೆರೆಗೆ ಬರೋದಕ್ಕೆ ಹಾತೊರೆಯುತ್ತಿದ್ದಾರೆ. ಯಾಕಂದ್ರೆ ಕಿರುತೆರೆಯಲ್ಲಿ ಜನರಿಗೆ ರೀಚ್ ಆದಷ್ಟು ಸಿನಿಮಾಗಳಲ್ಲಿ ಸಾಧ್ಯ ಇಲ್ಲ. ಹಳ್ಳಿಗಳೆಲ್ಲ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡೋರು ತುಂಬಾ ಕಮ್ಮಿ. ಅದೇ ಟಿವಿಲಿ ಆದ್ರೆ ಹಾಗಲ್ಲ, ಪ್ರತಿ ಮನೆ ಮನೆಯಲ್ಲೂ ಬರ್ತಾರೆ. ಒಮ್ಮೆ ಬಂದು ಕಾರ್ಯಕ್ರಮ ಇಷ್ಟ ಆದ್ರೆ ಮುಗಿದು ಹೋಯ್ತು, ಆ ಕಾರ್ಯಕ್ರಮ ಮುಗಿಯೋವರೆಗೂ ಮಿಸ್ ಮಾಡದೆ ನೋಡ್ತಾರೆ. ಹೀಗಾಗಿಯೇ ಸಿನಿಮಾಗಿಂತ ಕಿರುತೆರೆಯಲ್ಲಿ ಜನರಿಗೆ ಹತ್ತಿರ ಆಗೋದು ಹೆಚ್ಚು. ಉದಾಹರಣೆಗೆ ಶಿವಣ್ಣ ಆಗಿರಬಹುದು, ರಕ್ಷಿತಾ ಆಗಿರಬಹುದು, ವಿಜಯ್ ರಾಘವೇಂದ್ರ ಆಗಿರಬಹುದು. ಇವರಿಗೆಲ್ಲ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಆಫರ್ ಇದೆ, ಆದ್ರೂ ಕೂಡ ಜೀ ಕನ್ನಡದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಇಂಥವರಲ್ಲಿ ನಟಿ ದಿಶಾ ಕೂಡ ಒಬ್ರು. ಆತ್ಮೀಯರೇ, ದಿಶಾ ಅಂದ್ರೆ ಬಹುತೇಕರಿಗೆ ಯಾರು ಅನ್ನೋದು ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಈ ನಟಿಮಣಿ ಸಿನಿಮಾಗಳಲ್ಲಿ ಕಾಣಿಸಿಕೊಂಡ್ರೂ ಸಹ ಹೆಚ್ಚಾಗಿ ಗುರುತಿಸಿಕೊಂಡಿದ್ದು ಮಾತ್ರ ಲಕ್ಷ್ಮೀ ನಿವಾಸ ಅನ್ನೋ ಒಂದು ಧಾರಾವಾಹಿ ಮೂಲಕ. ದಿಶಾ ಅಂದ್ರೆ ಬೇರೆ ಯಾರೂ ಅಲ್ಲ, ಲಕ್ಷ್ಮೀ ನಿವಾಸ ಧಾರಾವಾಹಿಯ ಭಾವನಾ. ಆತ್ಮೀಯರೇ, ಭಾವನಾ ಧಾರಾವಾಹಿಯಲ್ಲಿ ಇರೋ ಪಾತ್ರಕ್ಕೂ ಅವರ ನಿಜವಾದ ಜೀವನಕ್ಕೂ ಒಂದೇ ಒಂಚೂರು ಹೋಲಿಕೆ ಆಗೋದಿಲ್ಲ. ಧಾರಾವಾಹಿಯಲ್ಲಿ ಮೈತುಂಬ ಸೀರೆ ಉಡ್ಕೊಂಡು ಗೌರಮ್ಮನಂತೆ ಕಾಣ್ತಾರೆ. ಅದೇ ಅವರ ರಿಯಲ್ ಲೈಫ್ನ ಸ್ವಲ್ಪ ಕೆದಕಿದ್ರೆ ಇವರಷ್ಟು ಮಾಡರ್ನ್ ಯಾರೂ ಇಲ್ಲ. ನಟಿ ದಿಶಾ ಬಗ್ಗೆ ನಿಮಗೆ ಗೊತ್ತಿರದ ಒಂದಿಷ್ಟು ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಭಾವನಾ ಅನ್ನೋ ಪಾತ್ರದಲ್ಲಿ ಕಾಣಿಸಿಕೊಳ್ತಿರೋ ಇವರ ನಿಜವಾದ ಹೆಸರು disha madan. ನಿಜ ಜೀವನದಲ್ಲಿ ಇವರಿಗೆ ಇಬ್ರು ಮುದ್ದಾದ ಮಕ್ಕಳಿದ್ದಾರೆ. ಇಬ್ರು ಮಕ್ಕಳ ತಾಯಿಯವರು ಅಂದ್ರೆ ನಂಬೋದಿಕ್ಕಾಗುತ್ತಾ? ಅಷ್ಟರ ಮಟ್ಟಿಗೆ ತಮ್ಮ ಬ್ಯೂಟಿಯನ್ನ ಮೇಂಟೈನ್ ಮಾಡಿದ್ದಾರೆ. ದಿಶಾ ಅವರ ಮಗಳ ಹೆಸರು ಅವಿರಾ, ಮಗನ ಹೆಸರು ವಿಯಾನ್. ಗಂಡು ಮಗನೇ ದೊಡ್ಡವನು. ಮಕ್ಕಳಿಷ್ಟು ಚಿಕ್ಕವರಿದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಆಗಾಗ ತಮ್ಮ ಮಕ್ಕಳ ಫೋಟೋಶೂಟ್ ಮಾಡಿಸೋ disha madan ಅವರು ಎಲ್ಲ ಫೋಟೋವನ್ನ ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡ್ತಿರ್ತಾರೆ. ಹೀಗಾಗಿಯೇ ಇವರ ಮಕ್ಕಳಿಗೆ ಸುಮಾರಷ್ಟು ಮಂದಿ ಫಾಲೋವರ್ಸ್ ಹುಟ್ಕೊಂಡಿರೋದು. ಆತ್ಮೀಯರೇ, ನಟಿ ದಿಶಾ ಸಿನಿಮಾ ಆಗಲಿ ಧಾರಾವಾಹಿ ಆಗಲಿ ಇವೆರಡೂ ಕ್ಷೇತ್ರದಲ್ಲೂ ನಟನೆ ಅಂತ ಮಾಡಿದ್ದು ತುಂಬಾ ಕಮ್ಮಿ. ಫ್ರೆಂಚ್ ಬಿರಿಯಾನಿ ಸೇರಿದಂತೆ ಒಂದೆರಡು ಸಿನಿಮಾ ಮಾಡಿದ್ದಾರಷ್ಟೇ. ಧಾರಾವಾಹಿಗಳೂ ಅಷ್ಟೇ ಬೆರಳೆಣಿಕೆಯಷ್ಟು. ಆದರೆ ಹೆಸರು ಮಾಡಿದ್ದೆಲ್ಲ ಸೋಷಿಯಲ್ ಮೀಡಿಯಾದಲ್ಲೇ. ಸೋಷಿಯಲ್ ಮೀಡಿಯಾದಲ್ಲಿ ಇವರಿಗೊಂದು ಅಭಿಮಾನಿ ಬಳಗವೇ ಇದೆ. ಮೊದಲು ಕುಲವಧು ಧಾರಾವಾಹಿಯ ವಚನ ಆಗಿ ಕಿರುತೆರೆಗೆ ಕಾಲಿಟ್ಟ ದಿಶಾ ತುಂಬಾ ಟೈಮ್ ಆ ಸೀರಿಯಲ್ನಲ್ಲಿ ಉಳಿಯಲಿಲ್ಲ. ಕಾರಣಾಂತರಗಳಿಂದ ಮಧ್ಯದಲ್ಲೇ ಕುಲವಧು ಧಾರಾವಾಹಿ ಬಿಟ್ಟು ಹೊರ ಹೋದ್ರು. ಯಾವಾಗ ಬಣ್ಣದ ಲೋಕ ನನಗಲ್ಲ ಅನ್ನಿಸ್ತೋ ತಮ್ಮದೇ ಒಂದು ಪ್ಲಾಟ್ಫಾರ್ಮ್ ಮಾಡ್ಕೋಬೇಕು ಅನ್ನೋ ಹಠಕ್ಕೆ ಬೀಳ್ತಾರೆ. ಆಗಲೇ ಇವರಿಗೊಂದು ವೇದಿಕೆ ಮಾಡಿಕೊಟ್ಟಿದ್ದು ಟಿಕ್ ಟಾಕ್. ಸದ್ಯ ಭಾರತದಲ್ಲಿ ಟಿಕ್ ಟಾಕ್ ಬ್ಯಾನ್ ಆಗಿದೆ. ಆದರೆ ಟಿಕ್ ಟಾಕ್ ಇದ್ದ ಕಾಲದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ರು. ಇವರ ಒಂದೊಂದು ಟಿಕ್ ಟಾಕ್ನ ಜನ ಹುಚ್ಚೆದ್ದು ನೋಡ್ತಾ ಇದ್ರು. ಲಕ್ಷ ಲಕ್ಷ ಫಾಲೋವರ್ಸ್ ಹುಟ್ಕೊಂಡಿದ್ರು.
ಆತ್ಮೀಯರೇ, ಹೀಗೆ ಟಿಕ್ ಟಾಕ್ನಲ್ಲಿ ದೊಡ್ಡ ಹೆಸರು ಮಾಡ್ತಾ ಇದ್ದಂತೆ ಮತ್ತೆ ಧಾರಾವಾಹಿಗಳಲ್ಲಿ ಅವಕಾಶ ಹುಡ್ಕೊಂಡು ಬರೋದಕ್ಕೆ ಶುರುವಾದವು. ಆಗ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ತ್ರಿಪುರ ಸುಂದರಿ ಧಾರಾವಾಹಿ ಮೂಲಕ ಮತ್ತೆ ಬಣ್ಣ ಹಚ್ಚಿದ್ರು. ಆದರೆ ಈ ಧಾರಾವಾಹಿಯಲ್ಲೂ ಕೂಡ ಮಹತ್ವದ ಪಾತ್ರವನ್ನೇನೂ ಮಾಡಲಿಲ್ಲ. ಇಲ್ಲೂ ಕೂಡ ಅತಿಥಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಆದರೆ ದಿಶಾರಿಗೆ ಒಂದು ದೊಡ್ಡ ಹೆಸರು ತಂದುಕೊಟ್ಟಿದ್ದು ಅಂದರೆ ಲಕ್ಷ್ಮೀ ನಿವಾಸ ಸೀರಿಯಲ್. ಈ ಧಾರಾವಾಹಿಯಲ್ಲಿನ ಭಾವನಾ ಪಾತ್ರ ನೋಡೋರಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ಮಧ್ಯಮ ಕುಟುಂಬದ ಹುಡುಗಿಯ ಪಾತ್ರ ಕಿರುತೆರೆ ವೀಕ್ಷಕರನ್ನ ರಂಜಿಸೋದಕ್ಕೆ ಶುರು ಮಾಡಿದೆ. ಬರೋಬ್ಬರಿ 10 ವರ್ಷಗಳ ಸುದೀರ್ಘ ಗ್ಯಾಪ್ನ ನಂತರ ಮತ್ತೆ ಪೂರ್ಣ ಪ್ರಮಾಣದಲ್ಲಿ ನಾಯಕಿಯಾಗಿ ನಟಿಸ್ತಿರೋದು ಇದೇ ಧಾರಾವಾಹಿ ಮೂಲಕವೇ. ಆತ್ಮೀಯರೇ, ಇನ್ನು ನಟಿ ದಿಶಾ ಅವರ ಸಾಧನೆ ಬಗ್ಗೆ ಹೇಳೋದಾದ್ರೆ ಇವರೊಬ್ಬ ಅಸಾಮಾನ್ಯ ಕಲಾವಿದೆ. 3ನೇ ವಯಸ್ಸಿನಲ್ಲೇ ಭರತನಾಟ್ಯ ಕಲಿಯೋದಕ್ಕೆ ಶುರು ಮಾಡ್ತಾರೆ. 5 ವರ್ಷ ಇದ್ದಾಗ ರಾಮಾಯಣದ ವಾನರ ಪಾತ್ರ ಮಾಡಿ ಎಲ್ಲರ ಕೈಯಲ್ಲೂ ಭೇಷ್ ಅನಿಸ್ಕೊಂಡಿದ್ರು. ಅವರ ಪಾತ್ರಕ್ಕೆ ಸಂಭಾವನೆ ಕೂಡ ಸಿಕ್ತಿತ್ತು. ಸೇರಿದಂತೆ ಹಲವು ನೃತ್ಯಗಳನ್ನ ಕರಗತ ಮಾಡಿಕೊಂಡಿದ್ದಾರೆ. ಕೊನೆಗೆ ಅಂತಾರಾಷ್ಟ್ರೀಯ ಮಟ್ಟದ ಡ್ಯಾನ್ಸ್ ಇಂಡಿಯಾ ಡ್ಯಾನ್ಸ್ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ರು. ಇವರ ತಂದೆ ದೊಡ್ಡ ಉದ್ಯಮಿ. ಹೀಗಾಗಿ ಸಿನಿಮಾ ಧಾರಾವಾಹಿ ಜೊತೆ ಜೊತೆಗೆ ತಂದೆಯ ಉದ್ಯಮವನ್ನು ನೋಡ್ಕೊಳ್ತಿದ್ದಾರೆ. ಒಟ್ನಲ್ಲಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಗೌರಮ್ಮನಂತಿರೋ ದಿಶಾ ನಿಜ ಜೀವನದಲ್ಲಿ ಯಾವತ್ತೂ ಹೀಗೆ ಇದ್ದವರಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.